ಬೋಲೋ ಭಾರತ್ ಮಾತಾ ಕಿ! ಇಪಿಎಸ್ ಪಿಂಚಣಿದಾರರಿಗೆ, EPS95 ಪಿಂಚಣಿದಾರರಿಗೆ, EPS95 ಪಿಂಚಣಿದಾರರಿಗೆ ಭವಿಷ್ಯ ನಿಧಿ ಪ್ರಾಧಿಕಾರಸ್ಥರ ವಿಳಂಬ ನೀತಿಗೆ, ಭವಿಷ್ಯ ನಿಧಿ ಪ್ರಾಧಿಕಾರಸ್ಥರ
ರಾಷ್ಟ್ರೀಯ ಸಂಘರ್ಷ ಸಮಿತಿ ಹಾಗೂ ಬಿಎಂಟಿಸಿ ಮತ್ತು ಕೆಎಸ್ಆರ್ಟಿಸಿ ವತಿಯಿಂದ ಆಯೋಜಿಸಿದ್ದ ಇಪಿಎಸ್ ಪಿಂಚಣಿದಾರರ ಬೃಹತ್ ಪ್ರತಿಭಟನೆ ನಗರದ ರಿಚ್ಮಂಡ್ ವೃತ್ತದಲ್ಲಿರುವ ಪ್ರಾದೇಶಿಕ ಭವಿಷ್ಯ ನಿಧಿ ಕಚೇರಿ ಆವರಣದಲ್ಲಿ ನಿಧಿ ಆಪ್ಕೆ ನಿಕಟ್ ಕಾರ್ಯಕ್ರಮದಂದು ಜರುಗಿತು. ಸಂಯಮ, ಶಿಸ್ತು ಮತ್ತು ಶಾಂತಿಗೆ ಹೆಸರಾದ ಕೆಎಸ್ಆರ್ಟಿಸಿ, ಬಿಎಂಟಿಸಿ ಹಾಗೂ ಇತರೆ ಹತ್ತಾರು ಕಂಪನಿಗಳ ನಿವೃತ್ತರ ನೌಕರರು ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿದ್ದು, ಇಂದು ನಿವೃತ್ತರ ಆಕ್ರೋಶದ ಕಟ್ಟೆ ಒಡೆದಿತ್ತು. ಈ ಪ್ರತಿಭಟನಾ ಸಭೆಗೆ ಸಮರೋಪಾದಿಯಲ್ಲಿ ಜನಸಾಗರವೇ ನೆರೆದಿತ್ತು. ನಿವೃತ್ತರು ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಕಚೇರಿ ಆವರಣದಲ್ಲಿ ಅಧಿಕಾರಿಗಳ ವಿರುದ್ಧ ಕೂಗಿದ ಧಿಕ್ಕಾರದ ಘೋಷಣೆ ಮಾರ್ದನಿಸಿತು. ಸಂಘದ ಪ್ರಧಾನ ಕಾರ್ಯದರ್ಶಿ ಡೋಲಪ್ಪನವರು ಎಲ್ಲಾ ಮುಖಂಡರು ಹಾಗೂ ಪ್ರತಿಭಟನಾಕಾರರನ್ನು ಸ್ವಾಗತಿಸಿ ಹೋರಾಟದ ರೂಪುರೇಷೆ ಬಗ್ಗೆ ಸವಿಸ್ತಾರವಾಗಿ ಮಾತನಾಡಿದರು. ರಾಷ್ಟ್ರೀಯ ಸಂಘರ್ಷ ಸಮಿತಿ ಮುಖ್ಯ ಸಂಯೋಜಕರಾದ ರಮಕಾಂತ ನರಗುಂದರವರು ಮಾತನಾಡಿ, ಹಿಂದಿನ ಸರ್ಕಾರವೇ ಮತ್ತೆ ಅಧಿಕಾರಕ್ಕೆ ಬಂದಿದ್ದು, ಜುಲೈ 29 ಹಾಗೂ 30ರಂದು ದೇಶದ ವಿವಿಧ ರಾಜ್ಯಗಳಿಂದ ಆಗಮಿಸುವ ಎಲ್ಲಾ ಎನ್ಎಸಿ ಮುಖಂಡರು ನವದೆಹಲಿಯಲ್ಲಿ ಒಗ್ಗೂಡಿ ಕೇಂದ್ರ ಸರ್ಕಾರದ ಉನ್ನತ ಮಟ್ಟದ ಸಚಿವರು ಹಾಗೂ ಅಧಿಕಾರಿಗಳ ಜೊತೆ ಚರ್ಚಿಸಿ ಅಂತಿಮ ನಿರ್ಣಯ ಕೈಗೊಳ್ಳಲಾಗುವುದು ಎಂದಿರುತ್ತಾರೆ. ಕಾರ್ಯಾಧ್ಯಕ್ಷರಾದ ನಂಜುಂಡೇಗೌಡರವರು ಮಾತನಾಡಿ, ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು ನೀಡಿರುವ ತೀರ್ಪನ್ನು ಇಪಿಎಫ್ಒ ಅಧಿಕಾರಿಗಳು ಧಿಕ್ಕರಿಸಿ ಇಪಿಎಸ್ ನಿವೃತ್ತರ ಬದುಕಿನ ಜೊತೆ ಇವರು ಚೆಲ್ಲಾಟವಾಡುತ್ತಿದ್ದು, ಮುಂದಿನ ದಿನಗಳಲ್ಲಿ ನ್ಯಾಯಾಲಯ ನಿಂದನಾ ಅರ್ಜಿಯಲ್ಲಿ ಇವರಿಗೆ ತಕ್ಕ ಶಾಸ್ತಿ ಆಗಲಿದೆ ಎಂದಿರುತ್ತಾರೆ. ಎಲ್ಲಾ ಇಪಿಎಸ್ ನಿವೃತ್ತರಿಗೆ ಕನಿಷ್ಠ ಹೆಚ್ಚುವರಿ ಪಿಂಚಣಿ 7,500 ರೂಪಾಯಿ ಸಂಕಲನ ಭತ್ಯೆ ಹಾಗೂ ವೈದ್ಯಕೀಯ ಸೌಲಭ್ಯವನ್ನು ವಿಸ್ತರಿಸಬೇಕೆಂದು ಆಗ್ರಹಿಸಿರುತ್ತಾರೆ. ಎಲ್ಲ ನಿವೃತ್ತರು ಒಗ್ಗಟ್ಟು ಪ್ರದರ್ಶಿಸಬೇಕು, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಿವೃತ್ತರು ಪ್ರತಿಭಟನಾ ಸಭೆಗೆ ಆಗಮಿಸಬೇಕು, ಸರ್ಕಾರದ ಗಮನ ಸೆಳೆಯಬೇಕು ಎಂದು ಅಧ್ಯಕ್ಷರಾದ ಶಂಕರ್ ಕುಮಾರ್ ಸಭೆಯಲ್ಲಿ ಪ್ರಸ್ತಾಪಿಸಿದರು. ಕಮಾಂಡರ್ ಶ್ರೀ ಅಶೋಕ್ ರಾಹುತ್ ರವರ ನೇತೃತ್ವದಲ್ಲಿ ಸ್ಥಾಪನೆಗೊಂಡಿರುವ ಎನ್ಎಸಿ ಸಂಘಟನೆ ಅತ್ಯಂತ ಬಲಿಷ್ಠವಾಗಿದ್ದು, ತಾವೆಲ್ಲರೂ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಬಲಪಡಿಸಬೇಕೆಂದು ಎನ್ಎಸಿ ಉಪಾಧ್ಯಕ್ಷರಾದ ವೀರಕುಮಾರ್ ಗಡದ್ ರವರು ಮನವಿ ಮಾಡಿರುತ್ತಾರೆ. ಇಪಿಎಫ್ ಅಧಿಕಾರಿಗಳು ಉದ್ದೇಶಪೂರ್ವಕವಾಗಿ ವಿಳಂಬ ನೀತಿ ಅನುಸರಿಸುತ್ತಿದ್ದು, ಇಪಿಎಸ್ ನಿವೃತ್ತರನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿದ್ದು, ಪಿಂಚಣಿ ಲೆಕ್ಕಾಚಾರದ ತತ್ತೆ ನೀಡುತ್ತಿಲ್ಲ ಎಂದು ಸುಬ್ಬಣ್ಣ ತಮ್ಮ ಆಕ್ರೋಶ ವ್ಯಕ್ತಪಡಿಸಿರುತ್ತಾರೆ. ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರಾದ ಶ್ರೀನಿವಾಸ ನಾಯ್ಡು ಅವರು ಮಾತನಾಡಿ, ಇಪಿಎಫ್ಒ ಅಧಿಕಾರಿಗಳು ನಿವೃತ್ತರ ಬಗ್ಗೆ ತಳೆದಿರುವ ಧೋರಣೆ ಅಸಹನೀಯವಾಗಿದ್ದು, ಇದಕ್ಕೆ ಇತಿಶ್ರೀ ಹಾಡಲೇಬೇಕು ಎಂದಿರುತ್ತಾರೆ. ಅಂತಿಮವಾಗಿ ಮನವಿ ಪತ್ರ ಸ್ವೀಕರಿಸಲು ಸ್ಥಳಕ್ಕಾಗಮಿಸಿದ ಇಪಿಎಫ್ಒ ಅಧಿಕಾರಿಗಳಿಗೆ ಈವರೆಗಿನ ಎಲ್ಲಾ ಬೆಳವಣಿಗೆಗಳನ್ನು ತಿಳಿಸುವಂತೆ ಮುಖಂಡರು ಕೇಳಿದ ಪ್ರಶ್ನೆಗಳಿಗೆ ಅಧಿಕಾರಿಗಳು ಉತ್ತರಿಸಲಾಗದೆ ತಬ್ಬಿಬ್ಬಾದರು. ನಂತರ ನಮ್ಮ ಮನವಿ ಪತ್ರವನ್ನು ಸ್ವೀಕರಿಸಿ, ನಮ್ಮ ಎಲ್ಲ ಮನವಿ ಪತ್ರಗಳನ್ನು ಕೇಂದ್ರ ಕಾರ್ಮಿಕ ಸಚಿವಾಲಯಕ್ಕೆ ಈಗಾಗಲೇ ಕಳುಹಿಸಿಕೊಟ್ಟಿದ್ದು, ಅದರ ಎಲ್ಲಾ ವಿವರಗಳನ್ನು ನೀಡುವುದಾಗಿ, ಇಂದಿನ ಮನವಿ ಪತ್ರವನ್ನು ಸಹ ತಮ್ಮ ಉಲ್ಲೇಖದೊಂದಿಗೆ ಕಳುಹಿಸಿಕೊಡುವುದಾಗಿ ತಿಳಿಸಿರುತ್ತಾರೆ. ಇಂದಿನ ಸಭೆಯ ನಿರ್ವಹಣೆಯನ್ನು ಪದಾಧಿಕಾರಿಗಳಾದ ನಾಗರಾಜು ಹಾಗೂ ಮನೋಹರ್ ರವರು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿಕೊಟ್ಟರು.
ಸ್ನೇಹಿತರೆ, ಈ ದಿನದ 16ನೇ ಭವಿಷ್ಯ ನಿಧಿ ಪ್ರಾಧಿಕಾರಸ್ಥರ ಭವಿಷ್ಯ ನಿಧಿ ಪ್ರಾಧಿಕಾರಸ್ಥರ ನಿಧಿ ಆಪ್ಕೆ ನಿಕಟ್ ಕಾರ್ಯಕ್ರಮದಂದು ನಮ್ಮ EPS 95 BMTC KSRTC ನಿವೃತ್ತ ನೌಕರರ ಸಂಘ ಮತ್ತು ರಾಷ್ಟ್ರೀಯ ಸಂಘರ್ಷ ಸಮಿತಿ ಸಮ್ಮಿಳಿತವಾಗಿ ಜೊತೆಗೂಡಿ ಪ್ರತಿಭಟನೆ ಮತ್ತು ಮನವಿ ಸಲ್ಲಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ತಮಗೆಲ್ಲರಿಗೂ ನಮ್ಮ ಸಂಘದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಎಲ್ಲ EPS ನಿವೃತ್ತರೇ, ನಾವೆಲ್ಲರೂ ಕೂಡ ಒಂದೇ ಕುಟುಂಬದ ಸದಸ್ಯರು. ಏನು ನಾವು ನಿವೃತ್ತಿಯಾಗಿ ಸುಮಾರು 10-20 ವರ್ಷ ಆಗಿದೆ. 10-20 ವರ್ಷಗಳ ಒಂದು ಇದಕ್ಕೆ ಸಂಬಂಧಪಟ್ಟಾಗೆ ನಾವು ಹೋರಾಟ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಜೊತೆಗೆ ಇಷ್ಟೊಂದು ಸಂಖ್ಯೆಯಲ್ಲಿ, ಅಪಾರ ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ಕೂಡ ನನಗೆ ನೋಡಿ, ಯಾಕೆ ಅಂತ ಅಂದ್ರೆ ನಾವು ಹಸಿವಿನಿಂದ ಬಳಲ್ತಾ ಇದ್ದೀವಿ, ಸಂಕಷ್ಟಗಳಿಂದ ಬಳಲ್ತಾ ಇದ್ದೀವಿ, ನಮಗೆ ನೆಮ್ಮದಿ ಇಲ್ಲ. ನಿವೃತ್ತ ನೌಕರರ ಜೀವನ ನೆಮ್ಮದಿಯಾಗಿರುತ್ತೆ ಅಂತಕ್ಕಂಥ ಭಾವನೆ ಇತ್ತು. ಆದ್ರೆ ಈಗ ನೋಡೋದ್ರಲ್ಲಿ ನಿವೃತ್ತ ನೌಕರರ ಜೀವನ ಸಂಕಷ್ಟಗಳಿಗೆ ಸಿಕ್ಕಿದೆ. ಯಾಕೆ ಅಂತ ಅಂದ್ರೆ ಸರ್ಕಾರದ ಧೋರಣೆಯಿಂದಾಗಿ ನಾವು ಇವತ್ತರೆಗೂ ಕೂಡ ನಮ್ಮ ಪೆನ್ಷನ್ ಪಡೆಯಕ್ಕಾಗ್ತಾ ಇಲ್ಲ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ನವೆಂಬರ್ 4ನೇ ತಾರೀಕು 2022ನೇ ಇಸ್ವಿನಲ್ಲಿ ಕೊಟ್ಟಿರ್ತಕ್ಕಂಥ ತೀರ್ಪು ಇನ್ನೂ ಕೂಡ ಹಾಗೆ ಬಿದ್ದಿದೆ. ತೀರ್ಪಿನ ಬಗ್ಗೆ ಯಾವ ಕ್ರಮಕ್ಕೂ ಕೂಡ PF ಅಧಿಕಾರಿಗಳಾಗ್ಲಿ ಕೇಂದ್ರ ಸರ್ಕಾರವಾಗಲಿ ಇವತ್ತಿನವರೆಗೂ ತಗೊಂಡಿಲ್ಲ. ಯಾಕೆ ತಗೊಂಡಿಲ್ಲ? ನಾವು ಏನ್ ನಿವೃತ್ತರು, ಏನ್ ಮಾಡಿದ್ದೇವೆ? ನಾವು ಈ ದೇಶಕ್ಕಾಗಿ ದುಡಿದಿದ್ದೇವೆ, ನಾವು ನಮ್ಮ ಸಮರ್ಪಣಾ ಮನೋಭಾವದಿಂದ ನಾವು ದೇಶಕ್ಕಾಗಿ ಸಮರ್ಪಿಸಿದ್ದೇವೆ. ಆದ್ರೂ ಕೂಡ 22 ತಿಂಗಳಾಯ್ತು. 22 ತಿಂಗಳಿಂದ ಈ ಅಧಿಕಾರಿಗಳು ಏನಿದ್ದಾರೆ ಉದ್ದೇಶಪೂರ್ವಕವಾಗಿ ಡಿಲೇ ಮಾಡ್ತಾ ಇದ್ದಾರೆ. ಇವರ ಉದ್ದೇಶ ಏನು ಅಂತ ಅಂದ್ರೆ, ಎಷ್ಟು ಡಿಲೇ ಮಾಡ್ತೀವಿ ಅಷ್ಟು ಜನ ಸತ್ತು ಹೋಗ್ಲಿ, ಅಷ್ಟು ಜನ ಮರಣ ಹೊಂದ್ಲಿ, ನೌಕರರ ಸಂಖ್ಯೆ ಕಡಿಮೆ ಆಗ್ಲಿ, ನೌಕರರು ಕಡಿಮೆ ಆದಷ್ಟು ನಮ್ಗೆ ನೆಮ್ಮದಿ ಆಗುತ್ತೆ. ಆ ಉದ್ದೇಶದಿಂದ ಈ ಅಧಿಕಾರಿಗಳು ಉದ್ದೇಶಪೂರ್ವಕವಾಗಿ ಡಿಲೇ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನಾನು ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇವತ್ತಿನ ಒಂದು ಸಭೆಯಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನೀವೇನಾದ್ರೂ ಇನ್ನು ಒಂದು ವಾರದೊಳಗೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಹೆಚ್ಚುವರಿ ಪಿಂಚಣಿ ಕೊಡ್ತಕ್ಕಂಥ ತೀರ್ಪನ್ನು ಅನುಷ್ಠಾನಗೊಳಿಸಿಲ್ಲ ಅಂತ ಅಂದ್ರೆ ನಾವು ಉಪವಾಸ ಸತ್ಯಾಗ್ರಹವನ್ನ ಪ್ರಾರಂಭ ಮಾಡ್ತೀವಿ.
ಒಟ್ಟಿನಲ್ಲಿ ನಮ್ಮ ಹೋರಾಟ ಎಷ್ಟು ಬಲವಾಗಿದೆ ಅಂತ ಅವ್ರಿಗೆ ಮಂದಟ್ಟಾಗಬೇಕು. ಮಂದಟ್ಟಾದಾಗ ಅವರೇ ದಾರಿಗೆ ಬರ್ತಾರೆ. ಹೌದಪ್ಪ, ಇದಕ್ಕೇನಾದ್ರು ಒಂದು ಇದು ಮಾಡಬೇಕು, ಸಮಸ್ಯೆನ ಬಗೆಹರಿಸ್ಬೇಕು, ಇಲ್ಲಾಂದರೆ ಇದು ಹಿಂಗೆ ಮುಂದುವರಿಯುತ್ತೆ, ನಮ್ಮ ಸರ್ಕಾರಕ್ಕೂ ಕೆಟ್ಟ ಹೆಸರು ಬರುತ್ತೆ ಅನ್ನೋ ಲೆಕ್ಕದಲ್ಲಿ ಅವರು ತಿಳ್ಕೊಬೇಕು. ಆ ಮಟ್ಟಿಗೆ ನಮ್ಮ ಹೋರಾಟ ಇರಬೇಕು. ಆದ್ದರಿಂದ ಇನ್ನು ಮುಂದೆ ಎಲ್ಲರೂ ಈ ಸಂಘಟನೆಗೆ ಇನ್ನೂ ಬಲವಾಗಿ ಸೇರಬೇಕು.
ಯಾಕೆ ಅಂತಂದ್ರೆ ಇವತ್ತು ಅವರಲ್ಲಿ ನಿಂತಿದ್ದಾರೆ ಅಂದ್ರೆ ಅವ್ರ ಆರೋಗ್ಯ, ಅವ್ರು ಎಲ್ಲ ಕಡೆ ಹೋಗಿ ತಮ್ಮ ಆರೋಗ್ಯನೂ ಸಹ ಹದಗೆಡ್ತು. ಆ ರೀತಿ ಭಾಷಣ ಎಲ್ಲ ಮಾಡಿ ಆ ದಿಗಿಲಿ ಹವಾಮಾನದಲ್ಲಿ ಆರೋಗ್ಯನೂ ಹದಗೆಟ್ಟು ಹಾಸ್ಪಿಟಲ್ ಸಹ ಇದ್ದು ಈಗ ನಮ್ಮ ಮುಂದೆ ನಿಂತಿದಾರಲ್ಲ, ಅದೇ ನಮ್ಗೊಂದು ಸ್ಫೂರ್ತಿ. ಅವ್ರು ಬಂದಿರೋದೇ ನಮ್ಗೊಂದು ಅಭಿಮಾನ.
ಈ ಸಭೆಗೆ ತಮ್ಮ ಅನಾರೋಗ್ಯವನ್ನು ಲೆಕ್ಕಿಸದೆ ಈ ಸಭೆಗೆ ಆಗಮಿಸಿ ತಮ್ಮನ್ನೆಲ್ಲ ಕಾಣ್ಲಿಕ್ಕೆ ಬಂದಿದಾರಲ್ಲ ನಮ್ಮ ರಮಾಕಾಂತ್ ನರಗುಂದ್ ಸಾಹೇಬರು, ಅವರ ಛಲಾನ ನಾವೆಲ್ಲರೂ ಮೆಚ್ಚಬೇಕು. ಅದಕ್ಕಾಗಿ ಅವ್ರಿಗೆ ದೊಡ್ಡದಾದ ಒಂದು ಕ್ಲಾಪ್ಸ್ ಮಾಡ್ರಿ. ಅವ್ರು ಏನ್ ಛಲ ತೊಟ್ಟಿದ್ದಾರೆ ಅಂದ್ರೆ, ನಾನು ಈ ಪೆನ್ಷನ್ ಕೊಡಿಸೇ ಮುಂದಿಂದು ನಾನು ವಿಶ್ರಮಿಸ್ತೇನೆ, ಅಲ್ಲಿವರೆಗೂ ನಾನು ಬಿಡಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಅವರೆಲ್ಲರಿಗೂ ಬೆಂಬಲ ಕೊಡಬೇಕು. ನಾನು ಹೋದ್
ಮೊದಲನೇದಾಗಿ ನಮ್ಮ RC ಗುಪ್ತಾರವರು ಸುಪ್ರೀಂ ಕೋರ್ಟ್ ಆದೇಶದಂತೆ ನಮ್ಮ ಇಲ್ಲಿವರೆಗೂ ಸಹ ನಮಗೆ ನ್ಯಾಯಯುತವಾಗಿ ನೀಡ್ತಕ್ಕಂಥ ಪೆನ್ಷನ್ ಹಾಗೂ ಹೈಯರ್ ಪೆನ್ಷನ್ ಯಾಕೆ ಇಲ್ಲಿವರೆಗೂ ಕಾರ್ಯರೂಪಕ್ಕೆ ತಂದಿಲ್ಲ? ಇದರ ಬಗ್ಗೆ ಅನೇಕ ರೀತಿಯ ಇಲ್ಲಿ ನಮ್ಮ ನಂಜುಂಡೇಗೌಡರು ಹೇಳ್ದಂಗೆ 16 ಅಪ್ಲಿಕೇಶನ್ಸ್ ಕೊಟ್ಟು 16 ಅಪ್ಲಿಕೇಶನ್ ಇವತ್ತು ಕೊಟ್ಟಿದ್ದೀವಿ. ಆದರೆ ಕಿಂಚಿತ್ತು ಈ ಒಂದು PF ಆಫೀಸ್ನವರು ಅದರ ಬಗ್ಗೆ ಗಮನನೇ ಹರಿಸ್ತಾ ಇಲ್ಲ. ಯಾಕಂದ್ರೆ ಎಷ್ಟು ಜನ ತೀರ್ಕೊಂಡ್ರೆ ನಮ್ಗೆ ಅಷ್ಟು ಉಳಿಯುತ್ತೆ ಹಣ, ನಮ್ಮ ಇಂಟ್ರೆಸ್ಟ್ ಹಣ ಜಾಸ್ತಿ ಆಗುತ್ತೆ, ಅವರ ಎಲ್ಲಾ ಸೌಕರ್ಯಗಳು ನಡೆಯುತ್ತೆ ಅನ್ನೋದು ಅವರ ಒಂದು ಉದ್ದೇಶ ಅಂತ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಇಲ್ಲಿವರೆಗೂ ಅವ್ರು ಯಾವುದೇ ಒಂದು ರೀತಿ ಕ್ರಮವನ್ನು ತಗೊಂಡಿಲ್ಲ. ಮತ್ತೆ ನಮ್ಮ ಉಚ್ಚ ನ್ಯಾಯಾಲಯ ನೀಡಿರ್ತಕ್ಕಂಥ ಆದೇಶಕ್ಕೂ ಸರ್ವೋಚ್ಚ ನ್ಯಾಯಾಲಯ ನೀಡಿರ್ತಕ್ಕಂಥ ಆದೇಶಕ್ಕೂ ಕಿಂಚಿತ್ತು ಒಂದು ಮನ್ನಣೆಯನ್ನು ಸಹ ಅವ್ರು ನೀಡ್ತಾ ಇಲ್ಲ ಈ ಒಂದು ಪಿಂಚಣಿ ಆಫೀಸ್ ತಕ್ಕಂಥ ಅಧಿಕಾರಿಗಳು. ಆದ್ರಿಂದ ಮುಂದಿನ ಹೋರಾಟದಲ್ಲಿ ಸತ್ಯಾಗ್ರಹವನ್ನ ನಾವು ಪ್ರಾರಂಭ ಮಾಡ್ತೀವಿ ಅಂತ ನಮ್ಮ ನಂಜುಂಡೇಗೌಡರು ಸಾಹೇಬ್ರು ಹೇಳಿದ್ದಾರೆ. ಅದೇ ರೀತಿ ನಮ್ಮ ನರಗುಂದ ಸಾಹೇಬರು ಸಹ ನಾವು ದೆಹಲಿಯಲ್ಲಿ NAC ರಾಷ್ಟ್ರೀಯ ಸಂಘರ್ಷ ಸಮಿತಿ ಪರವಾಗಿ ಈ ಒಂದು ಸಭೆಯನ್ನ ಮಾಡ್ತೀವಿ, ಸತ್ಯಾಗ್ರಹವನ್ನ ಮಾಡ್ತೀವಿ ಅಂತಾನೂ ಹೇಳಿದ್ದಾರೆ. ಮತ್ತೆ ನಮ್ಮ ಕುಮಾರಿ ಶೋಭಾ ಕರಂದ್ಲಾಜೆ ಮೇಡಮ್ನವರಿಗೆ ಹಾಗೂ ಎಲ್ಲ 28 MPಗಳಿಗೂ ಸಹ ಒಂದು ಅರ್ಜಿಗಳನ್ನ ನೀಡಬೇಕು ಆಯಾ ಜಿಲ್ಲಾ ವತಿಯಿಂದ ಅಂತ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲೆಯಿಂದನೂ ಸಹ ನಾವು ನಮ್ಮ ಇವರು MP ಅವರಿಗೆ ಒಂದು ವಿನಂತಿ ಪತ್ರವನ್ನ ನೀಡ್ತಾ ಇದ್ದೀವಿ ಅಂತ.
ಇದು ಕೂಡ ಒಂದು ಅನುಮಾನ ಇದೆ, ಎಕ್ಸೆಂಪ್ಟೆಡ್ ನಾನ್ ಎಕ್ಸೆಂಪ್ಟೆಡ್ ಅಂತ. ಎಕ್ಸೆಂಪ್ಟೆಡ್ ಅಂದ್ರೆ KSRTC ಏನಿದೆ, KSRTC trust ಇದೆ, KSRTC exempted. KMF trust ಇಲ್ಲ, ಅಮೌಂಟ್ ಡೈರೆಕ್ಟ್ ದುಡ್ಡೆಲ್ಲ ಈ ಆಫೀಸಿಗೆ ಬಂದು ಬೀಳುತ್ತೆ. ನಮ್ದು ಅಮೌಂಟ್ ನ ಇಲ್ಲಿ ಹಿಡಿದು ಕೇವಲ ಮಿನಿಮಮ್ ಕಾಂಟ್ರಿಬ್ಯೂಷನ್ ಮಾತ್ರ ಕಳಿಸ್ತಾರೆ. ಎಕ್ಸೆಂಪ್ಟೆಡ್ ಆರ್ಗನೈಸೇಷನ್ ಅಲ್ಲಿ ಟ್ರಸ್ಟ್ ಅಲ್ಲಿ ದುಡ್ಡು ಯಾವ್ದಿದೆ ಅದೆಲ್ಲ ಎಕ್ಸೆಂಪ್ಟೆಡ್. ನಾನ್ ಎಕ್ಸೆಂಪ್ಟೆಡ್ ಯಾವ್ದು ಅಂತಂದ್ರೆ KMF ಮತ್ತೆ ಬೇರೆ ಬೇರೆ ಕಂಪನಿಗಳು ನಾನ್ ಎಕ್ಸೆಂಪ್ಟೆಡ್. ಇದು ಒಂದು ಡಿಫರೆನ್ಸ್. ಎರಡನೇ ಡಿಫರೆನ್ಸು, 2014ರ ನಂತರ ನಿವೃತ್ತರಾಗಿರ್ತಕ್ಕಂಥ ಎಕ್ಸೆಂಪ್ಟೆಡ್ ನಾನ್ ಎಕ್ಸೆಂಪ್ಟೆಡ್ ಎಲ್ರಿಗೂ ಪೆನ್ಷನ್ ಬರುತ್ತೆ, ಎಲ್ರಿಗೂ ಬರುತ್ತೆ ಪೆನ್ಷನ್.
ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಅವರು ಜಾಯಿಂಟ್ ಅಪ್ಲಿಕೇಶನ್ ಕೊಡ್ಲಿ ಬಿಡ್ಲಿ, ನೀವು ಪೆನ್ಷನ್ ಕೊಡ್ಲೇಬೇಕು. ಜಾಯಿಂಟ್ ಅಪ್ಲಿಕೇಶನ್ ತಗೊಂಡು ನೀವು ಪೆನ್ಷನ್ ಕೊಡಿ ಅಂತ ಹೇಳಿದರೆ 14ರ ನಂತರ ಇರ್ತಕ್ಕಂಥವ್ರು ಯಾವುದೇ ರೀತಿಯಾದ ಯೋಚನೆ ಮಾಡಬೇಕಾಗಿಲ್ಲ. ಆದ್ರೆ ಈ ಅಧಿಕಾರಿಗಳು ಉದ್ದೇಶಪೂರ್ವಕ ವಿಳಂಬ ಮಾಡ್ತಾ ಇದ್ದಾರೆ. ಎಲ್ಲ ನಿವೃತ್ತರು ಮರಣ ಹೊಂದಲಿರ್ತಕ್ಕಂಥ ಉದ್ದೇಶವನ್ನ ಹೊಂದಿದ್ದಾರೆ, ಬೇರೆ ಇನ್ನೇನು ಇಲ್ಲ. ಇವ್ರ ಹತ್ರ ಬೇಕಾದಷ್ಟು ದುಡ್ಡಿದೆ. ನಮ್ಮ ಒಂದು ಕಾಂಟ್ರಿಬ್ಯೂಷನ್, ನಾವು ಮಾಡಿರ್ತಕ್ಕಂಥ ಸೇವೆ, ಇವನ್ನೆಲ್ಲ ಕೂಡ ನಾವು ಮರೆತು ಇವ್ರು ಈ ರೀತಿಯಾದ ಒಂದು ಅಧಿಕಾರನ ಚಲಾಯಿಸ್ತಾ ಇದ್ದಾರೆ. ಆದ್ರೆ ಸ್ನೇಹಿತರೆ, ಲಾಸ್ಟ್ಗೆ ಇವ್ರು ನಾನೊಂದು ಇವರಿಗೆ ವಾರ್ನಿಂಗ್ ಕೊಡ್ತಾ ಇದ್ದೀನಿ, ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಮುಂದಿನ ತಿಂಗಳು ಕಾನೂನು ಸಮರ ಶುರುವಾಗ್ತಾ ಇದೆ. ಸರ್ವೋಚ್ಚ ನ್ಯಾಯಾಲಯದಲ್ಲಿ ನೂರಾರು ಕಂಟೆಂಪ್ಟ್ ಪಿಟಿಷನ್ ಫೈಲ್ ಆಗ್ತಾ ಇದೆ. ಮತ್ತೆ ಹಲವಾರು ನಮ್ಮ ರೆವಿನ್ಯೂ ಪಿಟಿಷನ್ಗಳು ಕೂಡ ವಿಚಾರಣೆಗೆ ಬರ್ತಾ ಇದೆ. ಈ ಎಲ್ಲ ಪ್ರಕರಣಗಳನ್ನ ನ್ಯಾಯಾಲಯ ತೀರ್ಪಿಗೆ ತಗೊಳ್ತಾರೆ. ನ್ಯಾಯಾಲಯದಲ್ಲಿ ಈ ಅಧಿಕಾರಿಗಳಿಗೆ ಮಂಗಳಾರತಿ ಮಾಡ್ತಾರೆ, ಮಂಗಳಾರತಿ ಮಾಡ್ತಾರೆ. ಖಂಡಿತವಾಗೂ ಆಗುತ್ತೆ ಇದು. ಈ ಅಧಿಕಾರಿಗಳು ತಿಳ್ಕೋಬೇಕು, ನಮ್ಮ ಮನವಿಗೆ ಸರಿಯಾಗಿ ಸ್ಪಂದಿಸಿ ಕೂಡಲೇ ಜವಾಬ್ ಕೊಡಬೇಕು. ಕೊಡ್ಲಿಲ್ಲ ಅಂತಂದ್ರೆ ಇವರ ಏನು ನಮ್ಮ ಹೋರಾಟದ ಮುಂದಿನ ಕಾರ್ಯಕ್ರಮವನ್ನು ನಾವು ನಿರೂಪಿಸ್ತೀವಿ. ಶ್ರೀ ಅಶೋಕ್ ರಾವುತ್ರವರ ನೇತೃತ್ವದಲ್ಲಿ, ಶ್ರೀ ರಮಾಕಾಂತ್ ರವರ ನೇತೃತ್ವದಲ್ಲಿ ನಮ್ಮ ಹೋರಾಟವನ್ನು ನಾವು ಮುಂದುವರಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ಇವತ್ತಿನ ಒಂದು ಸಭೆನ ಸಮಾಪ್ತಿ ಮಾಡ್ತಾ ಇದ್ದೀವಿ.